Friends, ಇವಾಗೆಲ್ಲ ದರ್ಶನ ಮುಗೀತು, ತಿಂಡಿನೂ ತಿಂದ್ವಿ. ದೇವಸ್ಥಾನದಲ್ಲಿ ಸೂಪರ್ ಆಗಿತ್ತು ಆಕ್ಚುಲಿ. ಪ್ರಸಾದ ತುಂಬಾ ಚೆನ್ನಾಗಿತ್ತು. ಇವಾಗ ರೂಮಲ್ಲಿ ಇದೀವಿ, ಎಲ್ಲ ಬಿಡ್ತಾ ಇದೀವಿ ಇವಾಗ.
ಲೈಟ್ ಲೈಟ್ ಆಗಿ
ಆಕ್ಚುಲಿ ನೋಡಿ, ಫ್ರೆಂಡ್ಸ್ ಎಲ್ಲ ರೆಡಿ ಆಗಿದ್ದಾರೆ, ಇನ್ನೇನು ಹೊರಡೋದೆ
ಹ್ಮ್
ನೋಡಿ, ಇನ್ನೇನು ಹೊರಡೋದೆ. ಇಲ್ಲಿಂದ ಸೀದಾ ನೆಕ್ಸ್ಟು ಎಲ್ಲಿಗೆ ಹೋಗ್ತಾ ಇದೀವಿ?
ನಾವು ಇವಾಗ
ತಲಕಾಡ್ಗೆ ಹೋಗ್ತಾ ಇದೀವಿ. ಯಾರು ಅಲ್ಲಿದ್ರೆ ದಯವಿಟ್ಟು ಬನ್ನಿ, ನಮ್ಮ ಜೊತೆ ಜಾಯಿನ್ ಆಗಿ. ಹೇಗಿತ್ತು ದರ್ಶನ ಕಣೋ ನಿಂದು ದೇವ್ರದು?
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಆಕ್ಚುಲಿ ದರ್ಶನ ಜೊತೆ ತಿಂಡಿ ಅಂತೂ ಸೂಪರ್ ಆಗಿತ್ತು.
ದರ್ಶನ ಅಂತೂ ತುಂಬಾ ಚೆನ್ನಾಗಾಯ್ತು.
ದೇವಸ್ಥಾನದಲ್ಲೇ ಕೊಡ್ತಾರೆ, ಬಂದ್ರೆ ತಿಂದ್ಬಿಟ್ಟೆ ಹೋಗಿ, ಎಷ್ಟೊತ್ತಾದ್ರೂ ಪರವಾಗಿಲ್ಲ. ನೆಕ್ಸ್ಟ್ ನಾವು ಹೋಗ್ತಿರೋದು ತಲಕಾಡ್ಗೆ ಹೋಗ್ತಾ ಇದೀವಿ, ಅಲ್ಲಿ ಸಿಗ್ತೀನಿ ಬನ್ನಿ ಫ್ರೆಂಡ್ಸ್. ಇನ್ನೇನು ಹೊರಡ್ತಾ ಇದೀವಿ, ಎಲ್ಲ ರೆಡಿ ಆಗಿದ್ದೀವಿ, ಇನ್ನೇನು ಹೊರಡೋದೆ ಅಷ್ಟೇ.
ನಾನು ಟವಲ್ ಬಿಟ್ಬಿಟ್ಟಿದ್ದೆ, ಇವನ್ ವಿಡಿಯೋ ಮಾಡೋ ಬ್ಯುಸಿಯಲ್ಲಿ ನೆನ್ಸೇ ಇಲ್ಲ ನನಗೆ.
ನಾವು ಟವಲ್ ಬಿಟ್ಬಿಟ್ಟು ಅವನೇ ಗೂಬೆ ನಾನು. ನೆಕ್ಸ್ಟ್ ಇವನು ಎಲ್ಲೋದ್ರು ಎಲ್ಲ ಬಿಟ್ಟೋಗ್ ಹೋಗ್ತಾ ಇರ್ತಾನೆ.
ತಪ್ಪೆ ಯಾರ್ದು? ಇವಂದೇ.
ಲಾಸ್ಟ್ ಟೈಮು ಒಂದು ಏನೋ ಮೊಬೈಲೇ ಬಿಟ್ಬಿಟ್ಟಿದ್ದ, ನಾನು ಜ್ಞಾಪನ ಮಾಡಿ ಮತ್ತೆ ವಾಪಸ್ ಬಂದು ಅದು ನೂರು ಕಿಲೋಮೀಟರ್ ಹೋಗ್ದವ್ರು ವಾಪಸ್ ಬಂದು ತಗೊಬಂದಿದ್ದೀವಿ ಅಂತ ಮರ್ಗುಳಿ ನನ್ನ ಮಗ ಇವನು. ತೋರಿಸ್ತೀನಿ ನೋಡಿ,
ನಾನಾದ್ರೂ ಮೊಬೈಲ್ ಬಿಟ್ಟಿದ್ದೀನಿ, ಚಡ್ಡಿ ಬಿಟ್ಟಿದ್ದ, ನಾನು ವರ್ಕ್ ಚಿಕ್ಕ ವಯಸ್ಸಿಂದ ಅದೇ ಹಾಕೊಂತಿದ್ದೀನಿ, ಬೇಕು ಬೇಕು ಅಂತ ಹಠ.
ನಂದು ಚಡ್ಡಿ ಹೋದ್ರೆ ಹೋಯ್ತು ನೋಡಿ ಫ್ರೆಂಡ್ಸ್. ಹೆಲ್ಮೆಟೇ ಮರ್ತ್ಬಿಟ್ಟು ನಂಗೆ ಗುಬ್ಬಾಡ್ ನನ್ನ ಮಗ. ಜಸ್ಟ್ ಮತ್ತೆ ವಾಪಸ್ ಹೋಗಿ ಹೆಲ್ಮೆಟ್ ತಗೊಂತಾ ಇದೀವಿ. ಎಷ್ಟು ಮರ್ಗುಳಿ ಅಂದ್ರೆ ನೋಡಿ, ರೂಮ್ ಚೆಕ್ಔಟ್ ಮಾಡ್ತಾ ಇದ್ವಿ, ಹೆಲ್ಮೆಟ್ ಮರ್ತ್ ಬಂದ್ಬಿಟ್ಟವನೆ. ಗೂಬೆ ನನ್ನ ಮಗ ಅಂದ್ರೆ ಗೂಬೆ ನನ್ನ ಮಗ ಇವನು. ಏ ನಂದು ವರ್ಷ ಹಂಗೆಲ್ಲ ಹೆಲ್ಮೆಟ್ ಹಂಗೆ ಒರ್ಸ್ಬಿಡ ಇಲ್ಲ ಹಂಗೆ ಹೆಲ್ಮೆಟ್ ವೈಪ್ ಮಾಡ್ತಾವನೆ. ನಂದು ವರ್ಷ ಹಂಗೆ ವರ್ಷ
ಇರೋ
ಹಿಂದೆ ಕಟ್ಕೊಬಿಡು ಬೆಸ್ಟ್.
ನಿಂದು ಇದಿದೆಯಲ್ಲ,
ಥ್ರೆಡ್ ಇದೆ. ಏಯ್ ಇನ್ ನಂತರ ಇಟ್ಕೊಬಿಡು, ನಾನು ಮುಂದೆ ಹೆಂಗ್ ಇಟ್ಕೊಂತೀನಿ ಅಂತರ.
ನಂದ್ರಲ್ಲಿ ಆಗಲ್ವ? ನಿಂದಾದ್ರೆ ಟ್ಯಾಂಕು ಹಿಂಗಿದ್ಯಾ?
ನಂದು ಹೆಲ್ಮೆಟ್ ಕೂಡ ಒರ್ಸ್ತಾನೆ. ಎಕ್ಸ್ಪೀರಿಯನ್ಸ್ ಇತ್ತು, ನೈಟ್ ರೈಡ್ ಬಂದ್ವಲ್ಲ.
ನಿಂದು ಮೊದಲನೇ ರೇಟು, ನಂದು
ನನ್ನ ಮಗನೇ ನನ್ನ ಸ್ಟ್ರೈಡ್ ಮಾಡಿದ್ದೆ ಹೇಳು. ಎಷ್ಟು ಲಕ್ಷ ಕಿಲೋಮೀಟರ್ ಓಡಿಸಿದೆ ಹೇಳೋ ಬೈಕಲ್ಲಿ? ಫಸ್ಟ್ ಆಫ್ ಆಲ್ ಎರಡು ಲಕ್ಷ ಓಡಿಸಿದ್ದೀನಿ ನನ್ನ ಮೂರು ಬೈಕಿಂದ.
ಐವತ್ತೆಂಟು. ನಂದು ನಾ ಎಲ್ಲ ಬೈಕು ಲೆಕ್ಕ ಹಾಕಿದ್ರೆ
ಹ್ಞೂ ಲೆಕ್ಕ ಹಾಕು. ಗಾಡಿ ಸ್ಟಾರ್ಟ್ ಮಾಡಿದ್ದೀವಿ ಇವಾಗ, ಇನ್ನೇನು ಹೊರಡೋದೆ. ಅವನ ಗಾಡಿ ಕೂಡ ಗಾಡಿ ಸ್ಟಾರ್ಟ್ ಮಾಡಬೇಕು. ಲೋ ನನ್ನ ದಾರ ಇದ್ಕೊಡ್ತೀನಿ, ಟೈಮ್ ದಾರ ಇದೆಯೋ ಅದಕ್ಕೆ ದಾರ ಇದೆ ಕಟ್ಟುವಂತೆ.
ಕಟ್ಟು ಕೊಡು. ಇಲ್ಲಿ ಮುಂದೆ ಹಿಂಗ್ ಒಂದ್ ಕಟ್ಟಿದ್ರೆ ಆಯ್ತು.
ಹ್ಮ್ ಸರಿ, ಬ್ರೇಕ್ ಬ್ರೇಕ್ ತಗೊಂಡಿದ್ದೀವಿ ಇವಾಗ.
ಹಳ್ಳಿ
ನಿಯರ್ ಕೊಳ್ಳೇಗಾಲ ಹತ್ರ ಇದ್ದೀವಿ, ಇಬ್ರು ಬ್ರೇಕ್ ತಗೊಂಡಿದ್ದೀವಿ.
ಏ ಹೇಳ್ತಿರೋದ್ ಕೇಳಿಸ್ತಿಲ್ವೇನೋ? ಇದಾಯ್ತು ನೋಡೋದು.
ನಮ್ಮ ಫುಲ್ ಸುಸ್ತಾಗ್ಬಿಟ್ಟು ನಮ್ಮ ನಾಗೇಶ್ ಬರ್ತಡೇ ಬಾಯ್ ನಮ್ ಜೊತೆ ಬಂದ ಅಭ್ಯಾಸ ಇಲ್ಲ ಅವನ್ಗೆ.
ಓಯ್ ಕೇಳಿಸ್ತಿಲ್ವೇನೋ ಮಾತಾಡ್ತಿರೋದು ನಿನ್ನ ಹತ್ರನೇ?
ಏ ಏನು ಇಲ್ಲ ಲೋಡೆ, ಗಾಡಿ ಆಫ್ ಮಾಡ್ತೀನಿ.
ಕ್ಯೂಡ ಬಾ ಇಲ್ಲಿ.
ಮೂವತ್ತು ಕಿಲೋಮೀಟರ್ ಐತೆ.
ಗುಬ್ಬಾಳ್ ನನ್ ಮಗ ನೋಡಿ ಅಲ್ಲಿ ಹೋಗಿ ಮೀನ್ ಹಿಡಿಯಕ್ ಹೋಗೋನೆ. ಲೇ ಬಾರೋ, ಟೈಮ್ ಆಗುತ್ತೆ.
ಇಪ್ಪತ್ತೊಂದು ಕಿಲೋಮೀಟರ್ ಐತೆ.
ಹಾ ನಮ್ಮ ಹುಡುಗ ಫುಲ್ ಟೈರ್ ಟಯರ್ಡ್ ಆಗ್ಬಿಟ್ಟಿದ್ದಾನೆ. ಬರ್ತಡೇ ಬಾಯ್ ನಾಗೇಶ್ ಅಣ್ಣ, ಹ್ಯಾಪಿ ಬರ್ತಡೇ ನಾಗೇಶ್ ಅಣ್ಣ. ಎಲ್ಲ ವಿಶ್ ಮಾಡ್ಬಿಡಿ ನಮ್ಮ ನಾಗೇಶ್ ಅಣ್ಣಂಗೆ. ಹ್ಮ್ ತಗೊಬಂದ್ ಕೊಡಿ ನಂಗೆ ಒಂದು ಚೆನ್ನಾಗಿದೆ. ಈಗ ಹೋಗ್ತಾ ಇದೀವಿ. ಎಲ್ಲ ಎತ್ತಿನ ಗಾಡಿ ಹೆಂಗ್ ಹೋಗ್ತಿದೆ ನೋಡಿ. ಹಳ್ಳಿ ಕಡೆ ಏನ್ ಸಖತ್ತಾಗಿರುತ್ತಲ್ಲ ಜನ. ಹಿಂಗಿದೆ.
ಯಾವಾಗ್ಲಿಂದ ಈ ಕಾಯಿಲೆ ಬಂದಿದೆ?
ಇವಾಗಿಂದಾನೆ ಟಯರ್ಡ್ ಆಗಿದೀವಿ ಅಂದ್ಬಿಟ್ಟು ಜ್ಯೂಸ್ ಕುಡಿಯೋಣ ಅಂತ ಕಬ್ಬಿನ ಜ್ಯೂಸ್ ಕುಡಿಯಕ್ ಬಂದಿದೀವಿ. ಹೆಂಗಿದೆ ರೈಡು ಲೋಡೆ? ಸತ್ ಹೆಣ ಆದಾಗ ಆಗ್ಬಿಟ್ಟವ್ನೆ. ಜ್ಯೂಸ್ ಕುಡಿಯೋಣ ಅಂತ ಬಂದಿದೀವಿ ಬಾಕಿ. ಹಾ ಹಂಗಲ್ಲ ರೀ, ಅಲ್ಕಾಡಿಗೆ ಬಂದಿದೀವಿ ಇವಾಗ. ಬಟ್ಟೆ ಎಲ್ಲ ಬಿಚ್ತವ್ರೆ ನೀರಲ್ಲಿ ಆಟ ಆಡಕ್ಕೆ. ನಾನ್ ಆಟ ಆಡಲ್ಲ, ನನ್ಗೂ ನೀರ್ಗೂ ಆಗ್ ಬರಲ್ಲ. ನಾನು ಹ್ಮ್ ನಾನು ಆರಾಮಾಗಿ ಚಿಲ್ ಮಾಡ್ತೀನಿ ಅವ್ರು ನೋಡ್ಕೊಂಡು.
ಪ್ಯಾಂಟ್ ಎಲ್ಲ ಹುಷಾರು, ಪ್ಯಾಂಟ್ ಅಲ್ಲಿ ಇದೆಲ್ಲ.
ಬರ್ತಡೇ ಬಾಯ್ ನೀರಿಗೆ ಹೋಗ್ತವ್ರೆ. ನಮ್ಮ ಅಂಕಲ್ ಕೂಡ ಹೋಗ್ತವ್ರೆ. Uncle all the best. ಹೆಂಗಿತ್ತು ರೀ ಎಕ್ಸ್ಪೀರಿಯನ್ಸ್ ನೀರಲ್ಲಿ ಆಟ ಆಡಿದ್ದು?
ಚೆನ್ನಾಗಿದೆ ನೋಡಿ,
ಏನೇನ್ ನೋಡಿದ್ರಿ, ಹೆಂಗ ಆಟ ಆಡಿದ್ರಿ?
ನೋಡ್ಬಾರ್ದೆಲ್ಲ ನೋಡ್ಬಿಟ್ಟಿದ್ದೀವಿ.
ನಿಂದು ನಿಂದೆ ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಅದ್ರಲ್ಲಿ ಹೊಡೆದ್ರೆ ನನ್ನ ಮಗನೇ ಇಲ್ಲೇ ನೇಣ್ ಹಾಕ್ಬಿಡ್ತೀನಿ ನಾನು. ಒಂದೇ ನಾನ್ ನೀನ್ ಒಂದೇ ಏಟ್ ಹೊಡೆದ್ರೆ ನಾಲ್ಕು ಏಟ್ ಹೊಡಿತೀನಿ.
ಎಷ್ಟೇಟ್ ಬಿತ್ತು ಗೊತ್ತಾ? ನಾಲ್ಕು ಏಟ್ ಹೊಡೆದಿದ್ಯಾ? ಹೇಳ್ತಾ ಇದೀನಿ.
ಒಂದೇ ಏಟ್ ಹೊಡೆದ್ರೆ ನೀನ್ ಒಂದೇ ಏಟ್ ಹೊಡಿ ನಂಗೆ.
ನೀನ್ ಒಂದ್ ನೀನ್ ಆಲ್ರೆಡಿ ನಾಲ್ಕು ಏಟ್ ಕೊಟ್ಟಿದ್ಯಾ, ನಾ ಒಂದೇಟ್ ಕೊಡ್ಬಾರ್ದಾ?
ಇವಾಗ ನೀನ್ ಒಂದೇ ಟಚ್ ಮಾಡು, ನಾಲ್ಕು ಏಟ್ ಹೊಡಿತೀನಿ.
ಕೊಡ್ಬಾರ್ದಾ? ಕೊಡ್ಬಾರ್ದಾ?
ಇಲ್ಲ ಇಲ್ಲ.
ಆ ಫೈಟೇ ಆಡ್ಬೇಕಾ?
ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಹೇಳಿ.
ಹಾ,
ಆಯ್ತು ಹೇಳೋ, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ನೀರಲ್ಲಿ ಆಟ ಆಡಿದ್ದು ಹೇಳ.
ನಾನ್ ಮುಟ್ಟಿದ್ರೆ ಪೈಡ ಇದ್ರಲ್ಲಿ ನಿಜ ಹೊಡಿತೀನಿ ನಾನು.
ಹ್ಮ್ ಸರಿಯಾಗಿ ಹೊಡಿತಾ ಇದೀನಿ ಅವಾಗಿಂದ, ಹುರ್ಕೊಬಿಟ್ಟವನೆ ಹುಡುಗ. ಆಕ್ಚುಲಿ ನಾನು ನೀರಲ್ಲೆಲ್ಲ ಆಟ ಆಡಲ್ಲ.
ಭಯ
ಹೆಂಗ್ ಕೂತ ನೋಡಿ ಎಲ್ಲ, ಬರೀ ತಿನ್ಕೊಂಡು ಹುಡುಗಿರ್ ನೋಡಕ್ಕೆ ಬಂದವನು ಇಲ್ಲಿಗೆ. ಅಲ್ಲಿ ನೀರಲ್ಲಿ ಆಟ ಆಡಿದ್ದು ಆಗಿಲ್ಲ ಇನ್ನು. ಇವಾಗ ಬತ್ ಮತ್ತೆ ಬಗ್ಗಿ ಬಗ್ಗಿ ನೋಡ್ತವನೆ.
ಒಣಗೆ ವಯಸ್ಸು ಒಣಗೆ ವಯಸ್ಸು
ಹಾ ಎರಡು ಅವರ್ ನೀರಲ್ಲಿ ಆಟ ಆಡಿದ್ರು. ಏಯ್ ಸಾಕು ನೋಡಿದ್ದು, ಬಾ ಎದ್ದೋಗೋಣ. ಬೇಡ ನೀನ್ ತಿನ್ನು, ನೀನ್ ಚೆನ್ನಾಗಿರು. ಏನೋ ಹೇಳ್ತಾ ಇದ್ದಲ್ಲ ಇವಾಗ ಹೇಳು.
ಯಾಕಂದ್ರೆ ಬೇಡವಾ? ಹಾ
ಹೇಳ, ನೀನ್ ಹೆಂಡ್ತಿ ಕಳಿಸ್ತೀನಿ. ಏನೋ ಹೇಳ್ತಾ ಇದ್ದಲ್ಲ ಸಕ್ಕದಾಗಿತ್ತು ಅಂತ.
ಏ ಯಾಕಂದ್ರೆ ಬೇಡವಾ ಅದು ಹೇಳೋದು.
ಹಾ ತಲಕಾಡಿಂದ ನಾವು ಹೊರಟ್ವಿ. ತುಂಬ ಚೆನ್ನಾಗಿತ್ತು, ಒಳ್ಳೆ ಫನ್ ಮಾಡಿದ್ವಿ ಮೂರು ಜನನೂ ಸೇರಿಕೊಂಡು. ಆ್ಯಕ್ಚುಲಿ ನನ್ನ ಫ್ರೆಂಡ್ ಒಬ್ಬ ಕಿರಣ ಹೊಟ್ಟೋಗ್ಬಿಟ್ಟ ಬಸ್ಸಲ್ಲಿ, ಅವ್ನ ಕೈಲಿ ಬೈಕಲ್ಲಿ ಬರೋಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಇದ್ದಿದ್ದೆ ಮೂರು ಜನ. ನೆಕ್ಸ್ಟು ಪ್ಲ್ಯಾನ್ ಮಾಡಿದ್ದೆ ನಾವು ಮೀನು ತಿನ್ನೋಣ ಅಂತ. ಸಾತ್ನೂರ ಹತ್ರ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ನನ್ನ ಫ್ರೆಂಡ್ ಹೇಳ್ದ. ನಾನು ಹೋಗಿರಲಿಲ್ಲ, ಫಸ್ಟ್ ಟೈಮ್ ಕೂಡ ಹೋಗಿದ್ದು. ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ.
ಇವಾಗ ಮೀನ್ ತಿನ್ನಕ್ ಬಂದಿದೀವಿ. ಯಾವ ಊರು ಇದು? ಯಾವ ಯಾವ ಊರ್ ನೇಮ್ ಗೊತ್ತಿಲ್ಲ, ಒಟ್ನಲ್ಲಿ ಮೀನ್ ಸಾಕ್ ಬೈನೂರಂತೆ. ಫಿಶ್ ಚೆನ್ನಾಗಿ ಮಾಡ್ತಾರೆ ಅಂದ್ಬಿಟ್ಟು ಇಲ್ಲಿಗೆ ಬಂದಿದೀವಿ ತಿನ್ನೋಣ ಅಂತ. ನೋಡಿ ಎಷ್ಟೇ ಸ್ಲಾಟ್ ಅಲ್ಲೂ ಎಷ್ಟು ಫಿಶ್ ಇದೆ ಇಲ್ಲಿ. ಸಿಕ್ಕಾಪಟ್ಟೆ ಕ್ರೌಡ್ ಇದಾರೆ ಇಲ್ಲಿ ಮೀನ್ ತಿನ್ನಕ್ಕೆ. ನೋಡಿ, ಒಂದು ಟೈಮ್ಗೆ ಒಂದ್ ನೂರ್ ಮೀನ್ ಹಾಕಿದಾರೆ ಅನ್ಸ್ಕೊಂತೀನಿ. ನೂರಿಂದ ಎಂಬತ್ ಮೀನ್ ಅಂತೂ ಇದ್ದೇ ಇರುತ್ತೆ, ಅಷ್ಟು ಮೀನ್ ಹಾಕಿದ್ದಾರೆ. ಸಖತ್ ಮೀನ್ ಇದೆ ಇಲ್ಲಿ. ನೋಡಿ, ಬೈಂದೂರ್ ಅಂತೆ ನಿಯರು. ಯಾವ ಊರಪ್ಪ ಇದು? ಸಾತ್ನೂರ್ ಹತ್ರ. ಸಿಕ್ಕಾಪಟ್ಟೆ ಕ್ರೌಡ್. ಸಖತ್ತಾಗಿದೆ ಫಿಶು. ನಾವು ಒಂದು ಆರು ಆರ್ಡರ್ ಮಾಡಿದೀವಿ. ಹೆಂಗಿದೆ ರೀ ಟೇಸ್ಟು?
ಚೆನ್ನಾಗಿರ್ತ ಕರ್ಕೊಂಡಿರೋದು.
ಹ್ಮ್
ನೀನು ಕಾರ್ನರ್ ಕುತ್ಕೊಳ್ತೀಯ
ತಗೊಂಡ್ರಾ?
ನೋಡಿ, ಸೂಪರ್ ಆಗಿದೆ ಮೀನು.
ಏನು ಎತ್ಕೊಂಡು ಹಿಂಗೆ ಒಂದು ವಿಡಿಯೋ ಬಿಡುವ ಅಂತ.
ಹಾಯ್ ಫ್ರೆಂಡ್ಸ್, ಇವಾಗೆಲ್ಲ ಮೀನ್ ತಿಂದಿದ್ದೆಲ್ಲ ಆಯ್ತು, ಸೂಪರ್ ಆಗಿತ್ತು. ಒಬ್ರೊಬ್ರು ಹತ್ತತ್ತು ಮೀನ್ ತಿಂದಿದ್ದೀವಿ ಇವತ್ತು. ಕ್ಲಾಸ್ ಆಗಿತ್ತು. ಯಾರಾರ ಅಲ್ಗೂರ್ ಕಡೆ ಬಂದ್ರೆ ಅಲ್ಗೂರಿಂದ ರೈಟ್ ಸೈಡ್ ಬರ್ಬೇಕು, ಟುವರ್ಡ್ಸ್ ಬ್ಯಾಂಗ್ಳೂರಿಂದ ಬರ್ಬೇಕಾದ್ರೆ. ಯಾವ ಊರಿದು? ಬೈನೂರು ಅಂತ. ಸೂಪರ್ ಆಗಿದೆ ಮೀನಂತೂ, ತುಂಬಾ ಚೀಪ್ ಆಗೂ ಇದೆ. ಏನ ಮತ್ತೆ ಒಳ್ಳೆ ಎಣ್ಣೆ ಕೂಡ ಯೂಸ್ ಮಾಡ್ತಾರೆ, ಸಬ್ಜೂರ್ ಎಣ್ಣೆ ಎಲ್ಲ. ಬನ್ನಿ ಒಂದ್ಸರಿ ಟ್ರೈ ಮಾಡಿ. ಯಾರೇ ಕನಕಪುರ ಸೈಡ್, ಸಾರಿ ಏನು ಮಳವಳ್ಳಿ, ಮೈಸೂರಿಗೆ ಹೋಗ್ ಹೋಗ್ತಾ ಇರ್ತೀರಲ್ಲ ಕನಕಪುರ ರೋಡಲ್ಲಿ ಬಂದು ಟ್ರೈ ಮಾಡಿ, ಸೂಪರ್ ಆಗಿದೆ.
ಮೀನೆಲ್ಲ ತಿನ್ಕೊಂಡು ನೆಕ್ಸ್ಟ್ ಹೊರಟಿದೆ ಮನೆ ಕಡೆ. ಸಖತ್ ಎಂಜಾಯ್ ಮಾಡಿದ್ವಿ ಟೂ ಡೇಸ್, ಸಖತ್ ಫನ್ ಕೂಡ ಮಾಡಿದ್ವಿ ಮೂ ನಾಲ್ಕು ಜನ ಸೇರಿಕೊಂಡು. ಸೊ ನೆಕ್ಸ್ಟು ಇದೇ ಥರ ರೈಡ್ಸ್ ಹೋಗ್ತಾನೆ ಇರ್ತೀವಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಮಾಡ್ತಾಯಿರಿ. Thank you.